ಬೈಲಹೊಂಗಲ ಪಟ್ಟಣದಲ್ಲಿ ಕಳೆದ ಒಂದು ವಾರದಲ್ಲಿ ಒಟ್ಟು 7.5 ಲಕ್ಷ ರೂಪಾಯಿ ಕಳ್ಳತನ ಆದ ಬಗ್ಗೆ ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪಟ್ಟಣದ ಬಜಾರ ರಸ್ತೆಯಲ್ಲಿ ನಿಲ್ಲಿಸಲಾಗಿದ್ದ ಕಾರಿನಲ್ಲಿದ್ದ 2.5 ಲಕ್ಷ ರೂಪಾಯಿಯನ್ನ ಕಳ್ಳರು ದೋಚಿ ಪರಾರಿಯಾಗಿದ್ದಾರೆ. ಅರವಳ್ಳಿ ಗ್ರಾಮದ ಮಂಜುನಾಥ್ ಪಂಚನಗೌಡ ಪಾಟೀಲ್ ಅವರು ನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ಹಣವನ್ನು ತೆಗೆಸಿಕೊಂಡು ಬಜಾರ ರಸ್ತೆಯಲ್ಲಿ ಕಾಯಿಪಲ್ಯ ಖರೀದಿ ಮಾಡುವಾಗ ಕಳ್ಳರು ಬಂದು ಚಾಲಕನಿಗೆ ಹಿಂದೆ ನೋಡು, ಕಾರ್ ಆಯಿಲ್ ಸೋರುತ್ತಿದೆ ಅಂತ ಸುಳ್ಳು ಹೇಳಿದ್ದಾರೆ. ಕಾರ್ ಚಾಲಕ ಹಿಂದೆ ಹೋಗಿ ನೋಡುವಷ್ಟರಲ್ಲಿ ಕಾರಿನಲ್ಲಿ ಇಡಲಾಗಿದ್ದ 2.5 ಲಕ್ಷ ರೂಪಾಯಿ ಕಳ್ಳತನ ಮಾಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ DYSP doctor Veerayya Hiremath, CPI Pramod Yaligar, PSI Gururaj Kalaburagi ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕಳೆದ 3 ದಿನಗಳ ಹಿಂದೆ ಪಟ್ಟಣದ ಪುರಸಭೆ ಆವರಣದಲ್ಲಿ ಗಣ್ಯರಾದ ಶ್ರೀಶೈಲ್ ಯಡಳ್ಳಿ ಅವರ ಸ್ಕೂಟಿಯ ಡಿಕ್ಕಿಯಲ್ಲಿ ಇಡಲಾಗಿದ್ದ 5 ಲಕ್ಷ ರೂಪಾಯಿ ಕಳ್ಳತನ ಮಾಡಲಾಗಿದೆ. ಇವೆರಡೂ ಪ್ರಕರಣಗಳು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿವೆ. ಬ್ಯಾಂಕುಗಳ ಮುಂದೆ ಕಳ್ಳರು ನಿಲ್ಲುತ್ತಿದ್ದು, ವ್ಯಕ್ತಿಗಳು ಹಣ ತೆಗೆದುಕೊಂಡು ಹೋಗುವಾಗ ಅವರನ್ನ ಹಿಂದಿನಿಂದ ಫಾಲೋ ಮಾಡಿ ಆ ವ್ಯಕ್ತಿಗಳು ನಿಲ್ಲಿಸಿದ ಬೈಕ್, ಕಾರುಗಳ ಹತ್ತಿರ ಹೋಗಿ ಹಣ ಕಳ್ಳತನ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಇನ್ನು ನಾಗರಿಕರು ಬ್ಯಾಂಕುಗಳಲ್ಲಿ ಹಣ ಡ್ರಾ ಮಾಡಿಕೊಂಡು ನಂತರ ನೇರವಾಗಿ ತಮ್ಮ ತಮ್ಮ ಮನೆಗಳಿಗೆ, ಕಚೇರಿಗಳಿಗೆ ಹೋಗಿ ಹಣ ಜೋಪಾನವಾಗಿ ಇಡಬೇಕು. ಮೊದಲು ನಾಗರಿಕರು ಜಾಗೃತಿಯಿಂದ ಹಣ ಇಟ್ಟುಕೊಳ್ಳಬೇಕೆಂದು ಪೊಲೀಸ್ ಅಧಿಕಾರಿಗಳು ಮಾಧ್ಯಮದವರಿಗೆ ತಿಳಿಸಿದ್ದಾರೆ.